ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಇಡೀ ರಾಜ್ಯವೇ ತಲೆ ತಗ್ಗಿಸುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಓರ್ವ ಪೊಲೀಸ್ ಅಧಿಕಾರಿ ಪೊಲೀಸ್ ಇಲಾಖೆ ಜೊತೆಗೆ ರಾಜ್ಯದ ಮರ್ಯಾದೆಯನ್ನ ಕಳೆಯುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ. ಬಂಧುಗಳೇ, ಹಿಂದಿನಿಂದಲೂ ಕೂಡ ಪೊಲೀಸರ ಮೇಲೆ ಸಾಕಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇರುತ್ತೆ. ಹಾಗಂದ ಮಾತ್ರಕ್ಕೆ ಇಡೀ ಪೊಲೀಸ್ ಇಲಾಖೆ ಸರಿ ಇಲ್ಲ ಅಥವಾ ಪೊಲೀಸರೆಲ್ಲರೂ ಹಾಗೆ ಎನ್ನುವಂತ ಮಾತನ್ನ ನಾನು ಹೇಳ್ತಾ ಇಲ್ಲ. ಪೊಲೀಸ್ ಇಲಾಖೆ ಬಹಳ ಚೆನ್ನಾಗಿದೆ. ಸಾಕಷ್ಟು ಮಂದಿ ಪೊಲೀಸರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುವಂಥವರಿದ್ದಾರೆ. ಜನರ ಪರವಾಗಿ ನಿಂತ್ಕೊಳ್ಳುವಂಥವ್ರು ಸಾಕಷ್ಟು ಮಂದಿ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಆದರೆ ಅದರ ನಡುವೆ ಒಂದಷ್ಟು ಮಂದಿ ಈ ಕಳ್ಳರು, ಅಪ್ರಮಾಣಿಕರು, ಭ್ರಷ್ಟರು ಇವರೆಲ್ಲರೂ ಕೂಡ ತುಂಬಿ ತುಳುಕ್ತಾ ಇದ್ದಾರೆ. ಅವರಿಂದ ಪೊಲೀಸ್ ಇಲಾಖೆಗೂ ಕೆಟ್ಟ ಹೆಸರು. ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಪೊಲೀಸರನ್ನು ಕೂಡ ನಾವು ಬೇರೆ ದೃಷ್ಟಿಯಲ್ಲಿ ನೋಡುವಂತೆ ಈ ಕಳ್ಳ ಪೊಲೀಸರು ಮಾಡಿಬಿಟ್ಟಿದ್ದಾರೆ. ಇಲ್ಲಿವರೆಗೆ ಕೇಳಿ ಬರ್ತಿದ್ದಂತ ಆರೋಪ ಏನು? ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸರಿಯಾದ ರೀತಿಯಲ್ಲಿ ರೆಸ್ಪಾಂಡ್ ಮಾಡೋದಿಲ್ಲ, ಎಲ್ಲದಕ್ಕೂ ಕೂಡ ಲಂಚ ಕೇಳ್ತಾರೆ, ಒಂದು ದೂರನ್ನ ದಾಖಲಿಸಬೇಕಂದ್ರೆ ಅದಕ್ಕೂ ಕೂಡ ಹಣ ಕೊಡುವಂತ ಪರಿಸ್ಥಿತಿ ಇದೆ, ತೀರಾ ಕೆಟ್ಟದಾಗಿ ಜನರ ಜೊತೆಗೆ ವರ್ತಿಸ್ತಾರೆ. ಮತ್ತೊಂದು ಕಡೆಯಿಂದ ಈ ಹಾದಿ ಬೀದಿಯಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಅಂಗಡಿಯವರ ಬಳಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಭಿಕ್ಷೆ ಬೇಡ್ತಾರೆ, ನೂರು ರೂಪಾಯಿ ದುಡಿಯುವವನ ಬಳಿ ಇಪ್ಪತ್ತು ರೂಪಾಯಿ ಕಿತ್ಕೊಂಡು ಇವರು ಮಜಾ ಮಾಡ್ತಾರೆ. ಈ ರೀತಿಯಾದಂತಹ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಈ ರೀತಿಯಾಗಿ ಒಂದಷ್ಟು ನಾಚಿಕೆ, ಮಾನ, ಮರ್ಯಾದೆ ಇಲ್ಲದಂತಹ ಪೊಲೀಸರು ಜನರು ಬೆವರು ಸುರಿಸಿ ದುಡಿದಂತಹ ದುಡ್ಡನ್ನ ಅಥವಾ ಜನರ ಶ್ರಮದ ದುಡ್ಡನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿ, ಬೇರೆ ಬೇರೆ ವಿಡಿಯೋ ಇದೆಲ್ಲವನ್ನು ಕೂಡ ನೀವು ಗಮನಿಸಿರ್ತೀರಿ. ಅದನ್ನ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಏನ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದು ಎಷ್ಟೇ ಸುದ್ದಿ ಪ್ರಸಾರ ಆಗ್ಲಿ, ಅವರ ವಿರುದ್ಧ ಅದೆಷ್ಟೇ ದೂರು ದಾಖಲಾಗ್ಲಿ, ಏನೇ ಆದರೂ ಕೂಡ ಒಂದಷ್ಟು ಮಂದಿ ಪೊಲೀಸರು ಹಾದಿ ಬೀದಿಯಲ್ಲಿ ಭಿಕ್ಷೆ ಬೇಡೋದನ್ನ ಇನ್ನೂ ಕೂಡ ಬಿಟ್ಟಿಲ್ಲ, ಕಂಡವರ ದುಡ್ಡನ್ನ ಕಿತ್ಕೊಳ್ಳೋದನ್ನ ಇನ್ನೂ ಕೂಡ ಬಿಟ್ಟಿಲ್ಲ, ಲಂಚಕ್ಕೆ ಬಾಯಿ ಒಡ್ಡೋದನ್ನ ಇನ್ನೂ ಕೂಡ ಬಿಟ್ಟಿಲ್ಲ, ಜನರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದನ್ನ ಇನ್ನೂ ಕೂಡ ಬಿಟ್ಟಿಲ್ಲ. ಇಂಥವ್ರು ಬಹಳ ಮಂದಿ ಇದ್ದಾರೆ. ಹಾಗಂದ ಮಾತ್ರ ಎಲ್ಲರೂ ಹೀಗೆ ಅಂತ ಹೇಳ್ತಾ ಇಲ್ಲ. ಸಾಕಷ್ಟು ಮಂದಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಪೊಲೀಸರು ಕೂಡ ಇದ್ದಾರೆ. ಈಗ ಅದೇ ರೀತಿಯಾಗಿ ಓರ್ವ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕು. ಈ ಘಟನೆ ನಡೆದಿದ್ದು ಬೇರೆ ಯಾವುದೋ ರಾಜ್ಯದಲ್ಲಿ ಅಲ್ಲ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಈ ಬಿಹಾರ, ರಾಜಸ್ಥಾನ, ಆ ಸುತ್ತಮುತ್ತ ಒಂದಷ್ಟು ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ವಿ. ಆದ್ರೆ ಇದೀಗ ನಮ್ಮ ಕರ್ನಾಟಕದಲ್ಲೇ ಅಂಥದ್ದೊಂದು ಇನ್ಸಿಡೆಂಟ್ ನಡೆದು ಹೋಗಿಬಿಟ್ಟಿದೆ. ಏನಾಗಿದೆ ಅಂದ್ರೆ, ಓರ್ವ DYSP ರ್ಯಾಂಕ್ನ ಅಧಿಕಾರಿ, DYSP ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಹಿರಿಯ ಅಧಿಕಾರಿ, ಹೆಚ್ಚು ಕಡಿಮೆ ರಿಟೈರ್ಡ್ ಆಗೋದಕ್ಕೆ ಇನ್ನೊಂದು ಎರಡು ವರ್ಷ ಬಾಕಿ ಇತ್ತಂತೆ. ಅಂದ್ರೆ ಅವರ ಸರ್ವಿಸ್ ಬಾಕಿ ಇರೋದು ಕೇವಲ ಎರಡು ವರ್ಷ ಮಾತ್ರ. ಆದ್ರೆ ದೂರು ಕೊಡಲು ಬಂದಂತ ಮಹಿಳೆಯನ್ನ ಪುಸಲಾಯಿಸಿ ಪೊಲೀಸ್ ಸ್ಟೇಷನ್ನಲ್ಲೇ ಅಲ್ಲಿರುವಂತ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡಿದ್ದಾನೆ ಈ ಅಧಿಕಾರಿ. ನಾವು ಬಹುವಚನದಲ್ಲೂ ಕೂಡ ಕರೆಯೋದಕ್ಕಾಗೋದಿಲ್ಲ ಇಂಥವರಿಗೆ, ಏಕವಚನದಲ್ಲೇ ಕರಿಬೇಕು, ಅದಕ್ಕೆ ಅರ್ಹ ಇವರೆಲ್ಲರೂ ಕೂಡ. ಆ ಮಹಿಳೆಯನ್ನ ಕರ್ಕೊಂಡು ಹೋಗಿ ತನಗೆ ಬೇಕಾದ ಹಾಗೆ ಈ ವ್ಯಕ್ತಿ ಬಳಸಿಕೊಂಡಿದ್ದಾನೆ. ಇನ್ಯಾರೋ ಒಬ್ರು ಕಿಟಕಿಯಲ್ಲಿ ಅದರ ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಹೀಗಾಗಿ ಈ ಕಳ್ಳ ಪೊಲೀಸ್ನ ಈ ದುಷ್ಕೃತ್ಯ ಅಥವಾ ನೀಚ ಕೃತ್ಯ ಇದೀಗ ಹೊರಗಡೆ ಬಂದಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋವನ್ನ ನಾನು ನಿಮಗೆ ತೋರಿಸೋದಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ವಿಡಿಯೋ ಅದು. ನಮ್ಮ ಚಾನಲ್ನ ಸಾಕಷ್ಟು ಮಹಿಳೆಯರು, ಮಕ್ಕಳು ಇವರೆಲ್ಲರೂ ಕೂಡ ನೋಡ್ತಿರ್ತಾರೆ. ಹೀಗಾಗಿ ಆ ವಿಡಿಯೋವನ್ನ ಪ್ರಸಾರ ಮಾಡೋದಿಲ್ಲ, ಅಥವಾ ಆ ವಿಡಿಯೋವನ್ನ ನೋಡಿ ನಮ್ಗೇನು ಕೂಡ ಆಗ್ಬೇಕಾಗಿಲ್ಲ. ಅದ್ಯಾವುದೋ ಎಂಟರ್ಟೈನ್ಮೆಂಟ್ ವಿಡಿಯೋ ಅಥವಾ ಇನ್ನೇನೋ ಖುಷಿ ಕೊಡುವಂತ ವಿಡಿಯೋ ಅದ್ಯಾವುದೂ ಕೂಡ ಅಲ್ಲ, ನೀಚ ಕೃತ್ಯದ ವಿಡಿಯೋ ಅದು. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನ ಈಗಾಗಲೇ ಗಮನಿಸಿರಬಹುದು. ನಾನು ವಿಡಿಯೋವನ್ನ ಪ್ರಸಾರ ಮಾಡೋದಕ್ಕೆ ಹೋಗೋದಿಲ್ಲ, ಆದ್ರೆ ಏನದು ಇನ್ಸಿಡೆಂಟ್ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಈ ಘಟನೆ ನಡೆದಿದ್ದು ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ ಹಾಗೆ ತುಮಕೂರಿನ madhugiri DYSP ಕಚೇರಿಯಲ್ಲಿ. ಆ ಮಹಿಳೆ ಯಾರು ಅಂದ್ರೆ ಪಾವಗಡ ಮೂಲದ ಮಹಿಳೆ. ಜಮೀನು ವ್ಯಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆಯೇ ಒಂದು ಬಂದು ದೂರನ್ನ ಕೊಟ್ಟಿದ್ರಂತೆ, ಈ ರೀತಿಯಾಗಿ ನಮಗೆ ಸಮಸ್ಯೆ ಆಗಿದೆ ನೋಡಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಈ DYSP ಮತ್ತೊಮ್ಮೆ ಕರ್ಸ್ಕೊಂಡಿದ್ದಾರೆ ಸ್ಟೇಷನ್ಗೆ. ಯಾವುದೋ ಒಂದು ವಿಚಾರಣೆ ಮಾಡೋದಕ್ಕೆ ಬಾಕಿ ಇದೆ ಅಥವಾ ಇನ್ನೇನೋ ಒಂದು ಸಣ್ಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿನ ಪಡೆಯೋದು ಬಾಕಿ ಇದೆ, ದಯವಿಟ್ಟು ಸ್ಟೇಷನ್ಗೆ ಬನ್ನಿ ಅಂತ. ಆ ಮಹಿಳೆ ಸ್ಟೇಷನ್ಗೆ ಬಂದಿದ್ದಾರೆ. ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ಆ ಮಹಿಳೆಯನ್ನ ಪುಸಲಾಯಿಸಿದ್ದಾರೆ. ನೀನು ನನಗೆ ಕಾಮತೃಷೆಯನ್ನ ತೀರಿಸಿದ್ರೆ ನಾನು ನಿನ್ನ ಪರವಾಗಿ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಆ ಮಹಿಳೆಯ ಬಲಾತ್ಕಾರ ಆಗಿಲ್ಲ ಅಥವಾ ಒತ್ತಾಯಪೂರ್ವಕವಾಗಿ ಆ ಮಹಿಳೆಯನ್ನ ಬಳಸಿಕೊಂಡಿಲ್ಲ. ಅದರ ಬದಲಾಗಿ ಆ ಮಹಿಳೆಯನ್ನ ಪುಸಲಾಯಿಸಿ ಆ ಮಹಿಳೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ರೆಡಿ ಮಾಡಿ ಅದಾದ ಬಳಿಕ ಸೀದಾ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ಆ ಮಹಿಳೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೇ ಈ ಅಧಿಕಾರಿ ಬಳಸ್ಕೊಂಡು ಬಿಟ್ಟಿದ್ದಾನೆ. ಏನು ಹೇಳ್ಬೇಕ್ರಿ, ಎಂತಹ ನೀಚರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅಂತ ಹೇಳಿ. ಪೊಲೀಸ್ ಠಾಣೆ ಅಂದ್ರೆ ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ರಕ್ಷಣೆಯನ್ನ ಕೊಡಬೇಕಾಗಿರುವಂತ ದೇವಸ್ಥಾನ ಇದ್ದ ಹಾಗೆ. ಆದ್ರೆ ಅದೇ ಪೊಲೀಸ್ ಠಾಣೆಯನ್ನ ತನಗೆ ಕಾಮ ತೃಷೆಯನ್ನ ತೀರಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾನೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಅದು ಕೂಡ ದೂರು ಕೊಡೋದಕ್ಕೆ ಬಂದಂತ ಮಹಿಳೆಯನ್ನ ಪುಸಲಾಯಿಸಿ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾನೆ ಅಂದ್ರೆ ಏನ್ ಹೇಳಬೇಕು? ಸರ್ಕಾರ ಆತನಿಗೆ ಹುದ್ದೆಯನ್ನ ಕೊಟ್ಟಿದೆ, ಸರ್ಕಾರ ಆತನಿಗೆ ಅಧಿಕಾರವನ್ನ ಕೊಟ್ಟಿದೆ, ಸರ್ಕಾರ ಆತನಿಗೆ ಒಂದು ವಿಶೇಷವಾದಂತ ಅವಕಾಶವನ್ನ ಕೊಟ್ಟಿದೆ ಅಥವಾ ಹಕ್ಕನ್ನ ಕೊಟ್ಟಿದೆ ಜನರಿಗೆ ಸೇವೆಯನ್ನ ಮಾಡುವಂತ ಹೇಳಿ. ಆದ್ರೆ ಸರ್ಕಾರ ಕೊಟ್ಟಂತ ಆ ಅಧಿಕಾರವನ್ನ ತನ್ನ ತೃಷೆಯನ್ನ ತೀರಿಸಿಕೊಳ್ಳೋದಕ್ಕೆ ಬಳಸಿಕೊಳ್ತಾನೆ ಅಂದ್ರೆ ಈತನಿಗೆ ಏನ್ ಹೇಳಬೇಕು? ನಾನು ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಆ ಮಹಿಳೆಯ ಬಲಾತ್ಕಾರ ಆಗಿಲ್ಲ ಅಥವಾ ಒತ್ತಾಯಪೂರ್ವಕವಾಗಿ ಆ ಮಹಿಳೆಯನ್ನ ಬಳಸಿಕೊಂಡಿಲ್ಲ. ಆದರೆ ಈ ಪೊಲೀಸ್ ಅಧಿಕಾರಿಯ ಅಧಿಕಾರ ದುರುಪಯೋಗ ಅಥವಾ ಅಧಿಕಾರವನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡಿದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಂದ್ರೆ ಇವರೆಲ್ಲರೂ ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಿ, ಅಂದ್ರೆ ಯಾರೋ ಓರ್ವ ಮಹಿಳೆ ಸ್ಟೇಷನ್ಗೆ ಬರ್ತಾರೆ ಅಥವಾ ಯಾವುದೋ ಸರ್ಕಾರಿ ಕಚೇರಿಗೆ ಬರ್ತಾರೆ ಅಂದಾಗ ಆ ಮಹಿಳೆಗೆ ಇನ್ನೇನೋ ಮಾಡೋ ಕೆಲಸ ಮಾಡ್ಕೊಡ್ಬೇಕು ಅಥವಾ ಆ ಮಹಿಳೆಗೆ ನ್ಯಾಯ ಕೊಡಬೇಕು ಅಂದ್ರೆ ಆ ಮಹಿಳೆಯಿಂದ ಬರೀ ಅದನ್ನೇ ನಿರೀಕ್ಷೆ ಮಾಡಿದ್ರೆ ಎಲ್ಲಿಗೆ ಹೋಗಿಬಿಡುತ್ತೆ ಈ ಜಗತ್ತು? ಮಹಿಳೆಯರನ್ನ ಬಲಿ ಬರೀ ನಾವು ಕಾಮದೃಷ್ಟಿಯಲ್ಲೇ ನೋಡ್ತೀವಿ, ಅಥವಾ ಆ ಮಹಿಳೆಯಿಂದ ನಾನು ಅದನ್ನ ಬಯಸಿ ಆ ಮಹಿಳೆಗೆ ನಾನು ನ್ಯಾಯ ಕೊಡ್ತೀನಿ ಅಥವಾ ಕೆಲಸವನ್ನ ಮಾಡ್ಕೊಡ್ತೀನಿ ಅಂದ್ರೆ ಏನು ಹೇಳಬೇಕು? ಜಗತ್ತು ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ರೆ ಏನು ಮಾಡಕ್ ಹೊರಟಿದ್ದಾರೆ ಅಥವಾ ಯಾವ ಸಂದೇಶವನ್ನ ಸಾರಕ್ ಹೊರಟಿದ್ದಾರೆ ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆ ಅವರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇಡೀ ರಾಜ್ಯ ಒಂದು ರೀತಿಯಲ್ಲಿ ತಲೆ ತಗ್ಗಿಸುವಂತ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಂತೆಂಥ ಕೃತ್ಯವನ್ನು ಎಸಗಿ ಬಿಡ್ತಾರೆ, ಅದು ಕೂಡ ಪೊಲೀಸ್ ಠಾಣೆಯಲ್ಲೇ. ಪೊಲೀಸ್ ಠಾಣೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅಂದ್ರೆ ಏನ್ ಹೇಳಬೇಕು? ಇದೊಂದು ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಯಾರೊಬ್ರು ಹೋಗಿ ಶೌಚಾಲಯದ ಕಿಟಕಿಯಲ್ಲಿ ಧೈರ್ಯ ಮಾಡಿ ವಿಡಿಯೋವನ್ನ ಮಾಡಿದ್ದಾರೆ. ವಿಡಿಯೋ ಮಾಡಿ ತಪ್ಪು ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ, ವಿಡಿಯೋ ಮಾಡ್ಬೇಕು ಇಂಥದ್ದೆಲ್ಲವೂ ಕೂಡ ಅನ್ಸತ್ ನಮ್ಗೆ. ಹೌದು, ಆ ಮಹಿಳೆಯ ಮರ್ಯಾದೆ ಹೋಗುತ್ತೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿಬಿಟ್ಟಿದ್ದಾರೆ, ಜನ ನೋಡ್ತಾರೆ, ಈ ರೀತಿ ಒಂದು ಕಡೆಯಿಂದ ಅನ್ಸತ್ತೆ. ಆದ್ರೆ ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ವಿಡಿಯೋ ಮಾಡಿಲ್ಲ ಅಂತ ಆಗಿಬಿಟ್ರೆ ಇಂಥವರ ಈ ಕರಾಳ ಮುಖ ಅಥವಾ ಇಂಥವರ ಆ ಮುಖವಾಡ ಕಳಚಿ ಬೀಳೋದಿಲ್ಲ. ಈ ರೀತಿಯಾಗಿ ಹಿಂದೆ ಅದೆಷ್ಟು ಮಹಿಳೆಯರಿಗೆ ಹಿಂಸೆಯನ್ನ ಕೊಟ್ಟಿದ್ದಾರೋ, ಒಂದಷ್ಟು ಮಹಿಳೆಯರು ಸಹಕರಿಸಿರಬಹುದು ಅಥವಾ ಈತ ಹೆದರಿಸಿರ್ಬೋದು, ಬೆದರಿಸಿರಬಹುದು, ಅಥವಾ ಬೇರೆ ರೀತಿಯಲ್ಲಿ ಪುಸಲಾಯಿಸಿದ ಕಾರಣಕ್ಕಾಗಿ ಈತನಿಗೆ ಸಹಕಾರವನ್ನ ಕೊಟ್ಟಿರಬಹುದು. ಇನ್ನದೆಷ್ಟು ಮಹಿಳೆಯರಿಗೆ ಇಂತಹ ರಾಕ್ಷಸರು ಮಾನಸಿಕವಾದಂತಹ ಹಿಂಸೆಯನ್ನ ಕೊಟ್ಟಿರಬೇಡ, ಅದೆಷ್ಟು ಮಹಿಳೆಯರ ಸಂಸಾರವನ್ನ ಈ ರೀತಿಯಾಗಿ ಮಾಡಿ ಹಾಳು ಮಾಡುವಂತ ಕೆಲಸವನ್ನ ಮಾಡಿರಬೇಡ. ಈ ರೀತಿಯಾಗಿ ಕಾಮ ತೃಷಿಯನ್ನೇ ತೀರಿಸಿಕೊಳ್ಳೋದಕ್ಕೆ ಈತ ಹೋಗ್ತಾನೆ ಅಂದ್ರೆ ಅದು ಎಷ್ಟು ಲಂಚವನ್ನ ತೆಗೆದುಕೊಂಡಿರಬೇಡ, ಅದು ಎಂತಹ ಭ್ರಷ್ಟಾಚಾರವನ್ನ ಈತ ಎಸಗಿರ್ಬೇಡ ಅಂತ ಹೇಳಿ ಇನ್ನು ಯಾರಿಗೆ ಇದು ಏನ್ ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಇಂಥದ್ದೆಲ್ಲವನ್ನೂ ಕೂಡ ನೋಡಿದಾಗ ನಾವೇನೋ ನಮಗೆ ಸಮಸ್ಯೆ ಆದಾಗ, ಅನ್ಯಾಯ ಆದಾಗ ಪೊಲೀಸ್ ಠಾಣೆಗೆ ಹೋಗ್ತೀವಿ, ನ್ಯಾಯ ಸಿಗುತ್ತೆ ಅಂತ ಹೇಳಿ. ಆದ್ರೆ ಪೊಲೀಸ್ ಠಾಣೆಯಲ್ಲೇ ಇಂಥದ್ದೊಂದು ಅನ್ಯಾಯ ನಡೆದಾಗ, ಪೊಲೀಸ್ ಠಾಣೆಯಲ್ಲೇ ಇಂಥದ್ದೊಂದು ರಾಕ್ಷಸರು ಇದ್ದಾಗ, ಹ್ಮ್ ಮುಖವಾಡವನ್ನ ತೊಟ್ಕೊಂಡು ಇದ್ದಂಥವ್ರು ಇದ್ದಾಗ ಇನ್ ಯಾರತ್ರ ನ್ಯಾಯ ಕೇಳೋದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಈ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡೋದು ಮಾತ್ರ ಅಲ್ಲ, ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತಾಡಿದ್ದಾರೆ. DYSP ರ್ಯಾಂಕ್ ಆಗಿರುವ ಕಾರಣಕ್ಕಾಗಿ ನಾವು ಕ್ರಮ ತಗೊಳ್ಳೋಕ್ಕಾಗಲ್ಲ, ಮೇಲಾಧಿಕಾರಿಗಳಿಗೆ ವಿಡಿಯೋವನ್ನ ಕಳಿಸಿದ್ದೇವೆ, ಅವರೊಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಹೆಚ್ಚು ಕಡಿಮೆ ಸಸ್ಪೆಂಡ್ ಮಾಡಬಹುದು ಅಂತ. ಸಸ್ಪೆಂಡ್ ಅಲ್ಲ, ಮುಂದೆ ಯಾವ ಸವಲತ್ತು ಸಿಗೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಇನ್ನೊಂದು ಎರಡು ವರ್ಷಕ್ಕೆ ರಿಟೈರ್ಡ್ ಆಗ್ತಾರಂತಲ್ಲ, ರಿಟೈರ್ಡ್ ಆದ್ಮೇಲೆ ಪೆನ್ಷನ್ನು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಬರುತ್ತಲ್ಲ, ಎಲ್ಲ ಸವಲತ್ತನ್ನ ಬಂದ್ ಮಾಡಿಬಿಡ್ಬೇಕು, ಕಟ್ ಮಾಡಿಬಿಡ್ಬೇಕು, ಈ ಯಾವುದೇ ಸವಲತ್ತು ಸಿಗದ ರೀತಿಯಲ್ಲಿ ನೋಡ್ಕೊಂಡು ಬಿಡಬೇಕು, ತಕ್ಷಣವೇ ಕೆಲಸದಿಂದ ಅಮಾನತು ಮಾಡಿಬಿಡ್ಬೇಕು. ಆಗ ಮಾತ್ರ ಇನ್ನೊಂದಷ್ಟು ಪೊಲೀಸ್ ಅಧಿಕಾರಿಗಳು ಇಂತಹ ಕೃತ್ಯವನ್ನು ಎಸಗೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಾರೆ.
ಇಲ್ಲ ಅಂತಾದ್ರೆ ಇಂಥದ್ದು ಹೀಗೆ ಮುಂದುವರಿತಾ ಹೋಗಿಬಿಡುತ್ತೆ. ಪೊಲೀಸ್ ಠಾಣೆ ಆದ್ರೆ ಇವರಿಗೆ, ಅಥವಾ ಇನ್ನು ಏನಾದ್ರೆ ಏನು ಇವರಿಗೆ, ಒಟ್ನಲ್ಲಿ ತನ್ನ ಕಾಮತೃಷೆ ತೀರಬೇಕು. ಯಾರೋ ಮಹಿಳೆ ನನಗೆ ಅನ್ಯಾಯ ಆಗಿದೆ, ನಾನು ನ್ಯಾಯ ಕೊಡಿಸಿ ಅಂತ ಕೇಳೋಕ್ ಬಂದ್ರೆ ನನಗೆ ನೀನು ತೃಷೆಯನ್ನ ತೀರಿಸು, ಆಗ ನಿನಗೆ ನ್ಯಾಯವನ್ನ ಕೊಡಿಸ್ತೀನಿ ಅಂತ ಹೇಳ್ತಾರೆ ಅಂದ್ರೆ ಎಂತಹ ನೀಚರಿರ್ಬೇಕು. ಜನರಿಗೆ ಯಾವ ಸಂದೇಶ ಸಾರ್ತಿದ್ದಾರೆ ಅಂದ್ರೆ ಜನರಿಗೆ ಅನ್ಸೋಕ್ ಶುರುವಾಗತ್ತೆ, ಹೌದು ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ, ನಮ್ಮ ಕೆಲಸ ಆಗಬೇಕು ಅಂದ್ರೆ ಅವ್ರಿಗೆ ನಾವಿನ್ನೇನೋ ಕೊಡ್ಲೇಬೇಕು, ಹಣದ ರೂಪದಲ್ಲಿ ಲಂಚ ಕೊಡಬೇಕು ಅಥವಾ ಇನ್ನೊಂದು ಯಾವ್ದೋ ರೂಪದಲ್ಲಿ ಇನ್ನೇನೋ ಕೊಡಬೇಕು. ಈ ರೀತಿಯಾದಂಥ ಸಂದೇಶವನ್ನ ಇವರೆಲ್ಲರೂ ಕೂಡ ಸಾರೋದಿಕ್ಕ ಹೊರಟ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಈ ಅಧಿಕಾರಿಯ ಹಿಂದಿನದೆಲ್ಲವನ್ನೂ ಕೂಡ ಕೆದಕುವಂತ ಕೆಲಸವನ್ನ ಮಾಡಬೇಕು. ಯಾರ ಹತ್ರ ಎಷ್ಟೆಷ್ಟು ಲಂಚ ಪೀಕಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ, ಎಷ್ಟು ದೊಡ್ಡ ಮನೆ ಕಟ್ಸಿದ್ದಾರೆ, ಎಷ್ಟು ಸೈಟ್ ತಗೊಂಡಿದ್ದಾರೆ, ಏನೇನು ಮಾಡಿದ್ದಾರೆ ಎಲ್ಲವನ್ನೂ ಕೂಡ ಹೊರಗಡೆ ಬಯಲಿಗೆಳೆಯುವಂತ ಕೆಲಸವನ್ನ ಮಾಡಬೇಕು. ಪೊಲೀಸ್ ಠಾಣೆಯಲ್ಲಿ ಬೇರೆ ಬೇರೆ ಸಿಬ್ಬಂದಿ ಇರ್ತಾರೆ ಅಂತ ಗೊತ್ತಿದ್ದೂ ಕೂಡ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ತನ್ನ ಕಾಮ ತೃಷೆಯನ್ನ ತೀರಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂದ್ರೆ ಹಿಂದೆ ನಾನಾ ರೀತಿಯಾದಂಥ ಕೃತ್ಯವನ್ನ ಎಸಗಿರುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನನ್ನ ಪ್ರಕಾರ ಆ ಪೊಲೀಸ್ ಠಾಣೆಯಲ್ಲಿ ಬೇರೆ ಸಿಬ್ಬಂದಿ ಗಮನಕ್ಕೂ ಕೂಡ ಈ ವಿಚಾರ ಬಂದಿರುತ್ತೆ. ಆದ್ರೆ ಮೇಲಾಧಿಕಾರಿ ಅಲ್ಲ, DYSP ಅಲ್ಲ, ಏನು ಹೇಳೋದಕ್ಕೆ ಸಾಧ್ಯ ಆಗಿರೋದಿಲ್ಲ, ಏನು ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಅವರೆಲ್ಲರೂ ಕೂಡ ಸುಮ್ಮನೆ ನೋಡ್ತಾ ಕುತ್ಕೊಂಡಿದ್ರು ಅಂತ ಕಾಣುತ್ತೆ, ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಎನ್ನುವ ರೀತಿಯಲ್ಲಿ, ಅಥವಾ ಎಲ್ಲರೂ ಇವ್ರು ಏನ್ ಬೇಕಾದ್ರೂ ಮಾಡ್ಲಿ ಅಂತ ಹೇಳಿ ಸಾಥ್ ಕೊಟ್ಟಿದ್ದಾರೋ ಏನು ಕೂಡ ಅರ್ಥ ಆಗ್ತಾ ಇಲ್ಲ. ಯೋಚನೆ ಮಾಡಿ, ಪೊಲೀಸ್ ಠಾಣೆಯಲ್ಲಿ ಅಲ್ಲಿರುವಂತಹ ಶೌಚಾಲಯಕ್ಕೆ ಆರಾಮಾಗಿ ಓರ್ವ ಮಹಿಳೆಯನ್ನ ಕರ್ಕೊಂಡು ಹೋಗಿ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಲೇಬೇಕು. ಓರ್ವ ಇಂತಹ ಅಧಿಕಾರಿ ವಿರುದ್ಧ ಎಲ್ರಿಗೂ ಪಾಠ ಆಗುವ ರೀತಿಯಲ್ಲಿ ಸರಿಯಾದಂಥ ಕ್ರಮವನ್ನು ತೆಗೆದುಕೊಂಡ್ರೆ ಇನ್ನೆಲ್ಲರೂ ಕೂಡ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಹೌದಪ್ಪ ನಾವ್ ಇಂಥ ಕೃತ್ಯವನ್ನ ಮಾಡಬಾರ್ದು, ಆಗ ನಮ್ ನಮ್ಗೆ ಏನು ಬೇರೆ ರೀತಿಯಲ್ಲಿ ಸಮಸ್ಯೆ ಆಗತ್ತೆ ಅಥವಾ ನಮ್ಮ ವಿರುದ್ಧ ಈ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಬರೀ ಪೊಲೀಸರಿಂದ ಇಂಥದ್ದು ಮಾತ್ರ ಅಲ್ಲ, ನಾನಾ ರೀತಿಯಾದಂಥ ಕೃತ್ಯವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಲಂಚಕ್ಕೆ ಬಾಯಿ ಬಿಡೋದು, ಭ್ರಷ್ಟಾಚಾರವನ್ನ ಎಸಗೋದು, ಜನರನ್ನ ಹೆದರ್ಸೋದು, ಬೆದರಿಸೋದು, ಅಥವಾ ಸರ್ಕಾರ ಕೊಟ್ಟಂತ ಹುದ್ದೆ ಅಥವಾ ಅಧಿಕಾರ ಇದೆಯಲ್ಲ ಅದನ್ನೊಂದು ರೀತಿಯಲ್ಲಿ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳೋದು, ಏ ನಾವೇ ಸುಪ್ರೀಮು, ನಮ್ ಬಿಟ್ರೆ ಇನ್ ಯಾರೂ ಇಲ್ಲ ಎನ್ನುವ ರೀತಿಯಲ್ಲಿ. ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಲೇಬೇಕಾಗತ್ತೆ. ಮೊನ್ನೆ ಅಲ್ಲು ಅರ್ಜುನ್ ಕೇಸ್ ಸಂಬಂಧಪಟ್ಟ ಹಾಗೆ ತೆಲಂಗಾಣದ ಪೊಲೀಸರು ಹೇಳ್ತಾ ಇದ್ರು, ಯಾಕೆಲ್ಲ ವಿಚಾರಕ್ಕೂ ಕೂಡ ಪೊಲೀಸರನ್ನ ಬೈತೀರಿ ನೀವು, ದೂಷಿಸ್ತೀರಿ ನೀವು, ಹಾಗೇನಾದ್ರೂ ಮಾಡಿದ್ರೆ ನಾವೆಲ್ಲರ ವಿರುದ್ಧ ಕ್ರಮ ತೆಗೆದುಕೊಂಡು ಬಿಡ್ತೀವಿ ಹಾಗೆ ಹೀಗೆ ಅಂತ ಹೇಳಿ. ಈ ಕಾರಣಕ್ಕಾಗಿ ಜನ ಪೊಲೀಸರನ್ನ ದೂಷಿಸೋದು, ಪೊಲೀಸರ ವಿಚಾರದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡೋದು, ಅಥವಾ ಪೊಲೀಸರನ್ನು ಕಾಣ್ತಾ ಇದ್ದ ಹಾಗೆ ಜನರು ಒಂದರಲ್ಲಿ ಮೈ ಉರಿಯೋದು, ಇಂಥದ್ದೇ ಕಾರಣಗಳಿಗಾಗಿ. ನೋಡೋಣ ಈ ಕೇಸ್ ಸಂಬಂಧಪಟ್ಟ ಹಾಗೆ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ಇನ್ನು ಯಾವೆಲ್ಲ ವಿಚಾರಗಳು ಬೆಳಕಿಗೆ ಬರುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.